Hi friends, welcome to my channel. ಹೇಗಿದ್ದಾರೆ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ನನ್ನ ಚಾನಲ್ನ ಇನ್ನೂ ನೀವು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಶೇರ್ ಮಾಡಿ, ಹಾಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾವು ನೋಡಿ ಇವತ್ತು ಘತ್ತರಗಿ ದೇವಸ್ಥಾನಕ್ಕೆ ಹೋಗಿದ್ವಿ. ಆ ಘತ್ತರಗಿ ದೇವಸ್ಥಾನದಲ್ಲಿ ನಡೆದ ಪವಾಡಗಳ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ. ಆಮೇಲೆ ಅಲ್ಲಿ ದೇವಸ್ಥಾನದಲ್ಲಿ ಏನಾಯಿತು ಏನೇನಾಯಿತು, ನಾವೆಲ್ಲ ಯಾರೆಲ್ಲ ಹೋಗಿದ್ವಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ನಾವೆಲ್ಲ ಫ್ರೆಂಡ್ಸ್ ಜೊತೆ ಸೇರಿ ಎಲ್ಲರೂ ಸಂಡೇ ರಜೆ ಅಂತ ಹೇಳಿ ನಾವು ಘತ್ತರಗಿ ದೇವಸ್ಥಾನಕ್ಕೆ ಹೋಗಿದ್ವಿ. ಅಂದರೆ ಅಫ್ಜಲ್ಪುರ ತಾಲೂಕು. ಆ ದೇವಸ್ಥಾನ ತುಂಬಾ ಫೇಮಸ್ ಆಗಿರುವಂತಹ ದೇವಸ್ಥಾನ ಇದು. ನೋಡಿ, ದೇವಸ್ಥಾನದ ಮುಂದೆ ದ್ವಾರ ಬಾಗಿಲ ಮುಂದೆ ಫೋಟೋ ತೊಗೊಂಡಿದ್ವಿ. ಹಾಗೆ ದೇವಸ್ಥಾನದಿಂದ ನಾವು ಘತ್ತರಗಿಯಿಂದ ಮತ್ತೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗಿದ್ವಿ. ಆ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ತಾಯಿಯ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಅಂತ ನಾನು ಈ ಫೋಟೋವನ್ನು ಹಾಕಿದ್ದೀನಿ. ದೇವಸ್ಥಾನದ ಒಳಗಡೆ ಮೊಬೈಲ್ ಅಲೌಡ್ ಇರಲಿಲ್ಲ, ಹಾಗೆ ನಾನು ಹೊರಗಡೆ ಇರುವಂಥ ಫೋಟೋವನ್ನು ಕ್ಲಿಕ್ ಮಾಡಿದ್ದೆ. ನೋಡಿ, ದೇವಸ್ಥಾನಕ್ಕೆ ಹೋಗುವಾಗ ನಾವು ದೇವಸ್ಥಾನದ ಇಲ್ಲಿ ಹೊಳೆಯಲ್ಲಿ ನಾವು ಫ್ರೆಶ್ ಆಗಿ ಹೋಗಬೇಕಂತ ಹೊಳೆ ಕಡೆ ಬಂದ್ವಿ. ನೋಡಿ, ಇಲ್ಲಿ ಘತ್ತರಗಿಯ ಹೊಳೆ ಹೇಗಿದೆ ಅಂತ. ಬಟ್ ಹೊಳೆ ಬಟ್ ಇಲ್ಲಿ ಏನಾಗಿದೆ ಅಂದರೆ ತುಂಬ ಜಲಮಾಲಿನ್ಯವಾಗ್ತಾಯಿದೆ ಅಂತ. ಏನಕ್ಕೆ ಅಂತಂದರೆ ಇಷ್ಟೆಲ್ಲ ನಾವು ಸ್ನಾನ ಮಾಡಬೇಕಾದ್ರೆ, ಕೈಕಾಲು ಮುಖ ತೊಗೋಬೇಕಾದ್ರೆ, ಏನೇ ಆದರೂ ಕೂಡ ಇಷ್ಟೆಲ್ಲ ವೇಸ್ಟಾಗಿ ಅಂದರೆ ಇಲ್ಲಿ ಒಂದು ಮೂಢನಂಬಿಕೆ ಏನಂತಂದರೆ ಅಲ್ಲಿರುವಂಥ ನಾವು ತೊಟ್ಟುಕೊಂಡು ಹೋಗಿರುವಂಥ ಬಟ್ಟೆ ನಾವು ಸ್ನಾನ ಮಾಡಿ ಅಲ್ಲೇ ಬಿಟ್ಟು ಬರಬೇಕು ಅಂತ. ಬಟ್ ಇದು ಎಷ್ಟು ಜಲಮಾಲಿನ್ಯ ಆಗುತ್ತಂದರೆ ಯಾರೂ ಕೂಡ ಯೋಚನೆ ಮಾಡಲ್ಲ. ನೋಡಿ, ಎಷ್ಟು ಕಸ ಕಡ್ಡಿ ಎಲ್ಲನೂ ಇಲ್ಲೇ ಎಸೆದು ಬಿಟ್ಟಿದ್ದಾರೆ. ಇದೇ ನೀರನ್ನೇ ಬೇರೆ ಬೇರೆ ಊರುಗಳಿಗೆ ಹರ್ಕೊಂಡು ಹೋಗೋದು, ಆಮೇಲೆ ಅಲ್ಲಿರುವಂಥ ಜನರಿಗೆ ಕೂಡ ಸೊಳ್ಳೆ ಬರೋದು, ಹಾಗೆಯೇ ಪ್ರತಿಯೊಂದು ಕೂಡ ಈ ಥರ ಮಾಲಿನ್ಯ ಆಗ್ತದೆ. ಬಟ್ ಈ ಎಲ್ಲ ವಿದ್ಯಾವಂತರಾಗಲಿ ಬುದ್ಧಿವಂತರಾಗಲಿ ಈ ಥರ ಮಾಡಬಾರ್ದು ಅಂತ ನನ್ನ ಅನಿಸಿಕೆ. ನೋಡಿ, ದೇವಸ್ಥಾನ ದಯವಿಟ್ಟು ಯಾರು ಕೂಡ ಹೊಳೆಯಲ್ಲಿ ಸ್ನಾನ ಮಾಡಿ, ಬಟ್ ಈ ಥರವನ್ನು ಎಲ್ಲ ಕಸ ಕಡ್ಡಿಗಳನ್ನು ಈ ಥರ ಹೊಳೆಯ ದಂಡೆಯಲ್ಲಿ ನೀರಿನ ದಡದಲ್ಲಿ ಕೂಡ ಈ ಥರ ಯಾರೂ ಬಿಸಾಡಬೇಡಿ ಅಂತ ನನ್ನ ಕಡೆಯಿಂದ ನಿಮಗೆ ರಿಕ್ವೆಸ್ಟ್ ಅಂತಲೇ ಹೇಳ್ತೀನಿ. ನೋಡಿ, ಇದು ಈ ಥರ ನೀರು ಕಟ್ಟಿದ್ದಾರೆ ಅಂದರೆ ಇಲ್ಲಿ ನೋಡಿ ಫುಲ್ ಡ್ಯಾಮ್ ಕೆಳಗಡೆ ಎಲ್ಲನೂ ಪರಿಶ್ ಪತ್ರೆಗಳನ್ನು ಹಾಕಿ ನೀರನ್ನು ಕಟ್ಟಿದ್ದಾರೆ. ಇದು ಸ್ವಲ್ಪನೇ ನೀರಿತ್ತು ಈ ಸೈಡು. ಇದು ರೈಟ್ ಸೈಡ್ ನೋಡಿದಾಗ ತುಂಬಾ ತುಂಬಿ ಹರಿತಾ ಇತ್ತು. ಏಕಂತಂದರೆ ಅಲ್ಲಿ ತುಂಬ ನೀರು ಕಟ್ಟಿಬಿಟ್ಟಿದ್ರು. ನಾವು ಸ್ನಾನ ಮಾಡಲಿಲ್ಲ, ಸುಮ್ಮನೆ ಕೈಕಾಲು ಮುಖ ತಗೊಂಡು ಈ ಥರ ವೀಡಿಯೋಸ್ಗಳನ್ನು ಮಾಡಿಕೊಂಡು ಎಂಜಾಯ್ ಮಾಡಿಕೊಂಡು ನಾವು ದೇವಸ್ಥಾನಕ್ಕೆ ಹೋದ್ವಿ. ನೋಡಿ, ನೀರಿನಲ್ಲಿ ಯಾವ ಥರ ಆಟ ಆಡಿದ್ದೀವಿ ಅಂತ ತುಂಬಾ ಖುಷಿಯಾಯಿತು. ಇವಾಗ ನಮ್ಮ ಪ್ರಯಾಣ ದೇವಸ್ಥಾನದ ಕಡೆಗೆ. ನೋಡಿ, ನಾವು ಇವಾಗ ಬಸ್ ಸ್ಟ್ಯಾಂಡಿಂದ ದೇವಸ್ಥಾನ ಘತ್ತರಗಿಯ ದೇವಸ್ಥಾನಕ್ಕೆ ಬರುವಾಗ ಬಸ್ ಸ್ಟ್ಯಾಂಡಿಂದ ಇಳ್ಕೊಂಡು ಈ ಥರ ಹೋಗ್ತಾಯಿದ್ವಿ. ಅಂದರೆ ಯಾ ಎಡಗಡೆ ಬಲಗಡೆ ಈ ಥರ ತೆಂಗಿನಕಾಯಿಗಳ ಅಂಗಡಿಗಳು ಕೂಡ ಹಾಕಿದರು. ಇಲ್ಲಿ ಕೂಡ ತುಂಬಾ ಗೋಲ್ಮಾಲ್ ಆಯಿತು. ಏನಂತಂದರೆ ಹತ್ತು ರೂಪಾಯಿ ಅಂತ ತೆಂಗಿನಕಾಯಿ ಕರೀತಾರೆ, ಬಟ್ ನಾವು ಕೊಡೋದು ಮಾತ್ರ ಐವತ್ತು ರೂಪಾಯಿಗೆ ಎರಡು. ಅಂದರೆ ಅಲ್ಲಿ ಕೇಳಿದ್ವಿ ನಾವು ಹತ್ತು ರೂಪಾಯಿ ಅಂತ ಯಾಕೆ ಐವತ್ತು ರೂಪಾಯಿ ತೊಗೋತೀರ ಅಂದರೆ, ಇಲ್ಲ ನಮ್ಮ ಕರೆಯೋ ರೂಲ್ಸ್ ಅಂದರೆ ಕಡಿಮೆ ರೇಟ್ ಇದ್ದರೆ ಬಂದು ಜನ ತೊಗೋತಾರಂತ ಅವ್ರದ್ದೊಂದು ಅವರ ಒಂದು ಅನಿಸಿಕೆ. ಏಕಂತಂದರೆ ಈ ಈ ಸೈಡ್ ಕೇಳಿದಾಗ ಹತ್ತು ರೂಪಾಯಿ ಹತ್ತು ರೂಪಾಯಿ ಬನ್ನಿ ಬನ್ನಿ ಅಂತ ಕರೀತಾರೆ. ಬಟ್ ಇಲ್ಲಿ ಕೂಡ ಗೋಲ್ಮಾಲ್ ಆಗುತ್ತೆ ತುಂಬಾ.
ಈ ಥರ ಜನರಿಗೆ ಮೋಸ ಕೂಡ, ಯಾಕಂದರೆ ಎಲ್ಲಿಂದನೋ ಬೇರೆ ಬೇರೆಯವರು ಬಡವರಿಂದ ಬಂದಿರ್ತಾರೆ. ಆಮೇಲೆ ಬಸ್ ಚಾರ್ಜ್ ಫ್ರೀ ಅಂತನೋ ಈ ಥರ ಹೆಣ್ಮಕ್ಳು ಕೂಡ ಬಂದಿರ್ತಾರೆ. ಆಮೇಲೆ ಗಂಡು ಮಕ್ಕಳು ಕೂಡ ಒಂದು ಯಾವುದೋ ಒಂದು ಜನ ಬಂದಿರ್ತಾರೆ. ಬಟ್ ಈ ಥರ ಮಾಡಿ ದೇವಸ್ಥಾನಗಳಲ್ಲಿ ಈ ಥರ ಮಾಡಿ ದೇವರನ್ನ ಯಾಕೆ ಈ ಥರ ಮಾಡ್ತಾರೆ ಅನ್ನೋದು ಆ ಜನರಿಗೆ ಗೊತ್ತು. ನೋಡಿ, ನಾವು ಇವಾಗ ದ್ವಾರ ಬಾಗಿಲಿಂದ ದೇವಸ್ಥಾನದ ಒಳಗಡೆ ಬಂದ್ವಿ. ದೇವಸ್ಥಾನದ ಒಳಗಡೆ ಈ ಥರ ಈ ಥರ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ತೀನಿ. ಯಾರೂ ವಿಸಿಟ್ ಮಾಡಿದ್ದಿಲ್ಲ ಅಂದರೆ ಘತ್ತರಗಿಗೆ ಬಂದು ವಿಸಿಟ್ ಮಾಡಿ ಅಮ್ಮನವರ ದೇವ ದರ್ಶನವನ್ನು ತಗೊಂಡು ಪಾವನರಾಗ್ರಿ ಅಂತ ಹೇಳ್ತೀನಿ. ನೋಡಿ, ಈ ಥರ ಚೆನ್ನ ತುಂಬಾ ಚೆನ್ನಾಗಿದೆ ಒಳಗಡೆ ಹೋದರೂ ಕೂಡ. ಬಟ್ ನಾವು ಸಂಡೇ ಹೋಗಿದ್ವಲ್ಲ, ಅಷ್ಟೊಂದು ಜನ ಸೇರಿರಲಿಲ್ಲ, ತುಂಬಾ ಕಡಿಮೆ ಇತ್ತು ಜನ. ಆಮೇಲೆ ಮಂಗಳವಾರ ಶುಕ್ರವಾರ ಬಂದರೆ ತುಂಬಾ ಜನ ಸೇರ್ತಾ ಇದ್ದಾರೆ. ಹಾಗಾಗಿ ನಾವು ಸಂಡೇ ಹೋದರೆ ದರ್ಶನ ಆಗುತ್ತೆ ಚೆನ್ನಾಗಿ ಅಂತೇಳಿ ನಾವು ಸಂಡೇ ದಿನ ಬಂದು ದೇವಸ್ಥಾನಕ್ಕೆ ಭೇಟಿ ನೀಡಿದ್ವಿ. ನೋಡಿ, ಇದು ಒಳಗಡೆ ಅಂದರೆ ಗರ್ಭಗುಡಿಯಲ್ಲಿ ಪೂಜೆ ಮಾಡುವಾಗ ಅಲ್ಲಿ ಇರುವಂಥ ಕ್ಯಾಮ್ರಾದಿಂದ ನಾವು ಸ್ಕ್ರೀನ್ ಟಿ ವಿಯಲ್ಲಿ ನೋಡ್ಬೋದು ಅಮ್ಮನವರಿಗೆ. ನೋಡಿ, ಇದು ಈ ಥರ ನಾವು ಒಂದು ಸುತ್ತು ಹಾಕಬೇಕಂತ ದೇವಸ್ಥಾನದಲ್ಲಿ ಒಂದು ಸುತ್ತು ಹಾಕ್ತಾ ಇದ್ದೀವಿ. ಒಳಗಡೆ ಕೂಡ ಇದೆ. ಯಾವ ಇವಾಗ ಏನು ಹಾಗೆ ಇವಾಗ ದೇವಸ್ಥಾನದ ಒಳಗೆ ಸಿಡಿಗಂಬ ಅಂತ ಇರೋದು. ಸಿಡಿಗಂಬ ಅಂತ ಅಂದರೆ ಆವಾಗ ನೆಲ ಸಿಡಿ ಅಂತ ಆಡ್ತಿದ್ರು. ಯಾರಾದರೂ ಹರಕೆ ಹೊತ್ಕೊಂಡ್ರೆ ನೆಲ ಸಿಡಿ ಅಂತ ಆಡ್ತಿದ್ರು. ಈ ಥರ ನೋಡಿ, ಅದು ಕೂಡ ಇವಾಗ ಇಲ್ಲೇ ಇಟ್ಟಿದ್ದಾರೆ. ಏನಂತಂದರೆ ನೆಲ ಸಿಡಿ ಅಂದರೆ ಅಂತರ್ಶಿಡಿ, ಸಾರಿ ಅಂತರ್ಶಿಡಿ ಅಂತ ಆಡ್ತಿದ್ರು. ಅಂತರ್ಶಿಡಿ ಇವಾಗ ಬಂದ್ ಮಾಡಿದ್ದಾರೆ. ಅಂತರ್ಶಿಡಿ ಅಂತಂದರೆ ಈ ಸಿಡಿಗಂಬವನ್ನು ಹೊರಗಡೆ ಹೋಗ್ತಿದ್ರು ಅಂದರೆ ಅಲ್ಲಿ ಒಂದು ಪಾದಗಟ್ಟೆಯಿಂದ ಈ ಅಮ್ಮನವರ ದೇವಸ್ಥಾನಕ್ಕೆ ಅಂತರಲ್ಲೇ ಸಿಡಿ ಆಡಿಕೊಂಡು ಬರ್ತಾಯಿದ್ರು. ಇವಾಗ ಅದು ಬಂದ್ ಮಾಡಿ ಈ ಥರ ಇಟ್ಟಿದ್ದಾರೆ. ಇವಾಗ ನೆಲ ಸಿಡಿಯಿಂದನೇ ಬರ್ತಿದ್ದಾರಂತೆ, ಅದು ಕೂಡ ಹೇಳಿದರು ಇಲ್ಲಿ. ನೋಡಿ, ಇದು ಯಾವ ಥರ ಇದೆ ಸಿಡಿಗಂಬ ಅಂತ. ನೋಡಿ, ಬಂಡೆ ಎಷ್ಟು, ಬಟ್ ಇದಕ್ಕೆ ಸಿಡಿಗಂಬ ಅಂತ ಕರೀತಾರೆ. ನೋಡಿ ಯಾವ ಥರ ಇದೆ ಕಲ್ಲಿನ ಬಂಡೆಯಿಂದ. ಆಮೇಲೆ ಚಕ್ರಗಳು ಕೂಡ ಕಲ್ಲಿನದೇ ಇದೆ. ನೋಡಿ, ಅಲ್ಲಿ ಭಾಗಮ್ಮ ದೇವಿಯ ಫೋಟೋವನ್ನು ಇಟ್ಟು ಪೂಜೆ ಮಾಡ್ತಿರ್ತಾರೆ. ಇವಾಗ ಅದು ಅಂತರ್ಶಿಡಿ ಬಂಡಿಯನ್ನು ಎಳಿತಾ ಇಲ್ಲ, ಇವಾಗ ನೆಲದ ಸಿಡಿಯನ್ನು ಆಡ್ತಿದ್ದಾರಂತೆ. ನೋಡಿ, ಇವಾಗ ನಾವು ಸಿಡಿಗಂಬಕ್ಕೆ ನಮಸ್ಕಾರ ಮಾಡಿ ದೇವಸ್ಥಾನಕ್ಕೆ ಸುತ್ತ ಹಾಕ್ತಾ ಇದ್ವಿ, ಪ್ರದಕ್ಷಿಣೆ ಹಾಕ್ತಾ ಇದ್ವಿ. ಮುಂದೆ ಏನಾಗುತ್ತೆ, ಏನೆಲ್ಲ ಆಯಿತು ಅನ್ನೋದು ನಿಮಗೆ ಪೂರ್ತಿಯಾಗಿ ಹೇಳ್ತೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ. ನೋಡಿ, ಇಲ್ಲಿ ಅಂದರೆ ಎದುರು ಮುಖವಾಗಿ ಅಂದರೆ ಇವಾಗ ನಾವು ಗರ್ಭಗುಡಿಯಲ್ಲಿ ಹೋಗುವಾಗ ಭಾಗ್ಯವಂತಿ ದೇವಿಯ ಬೆನ್ನು ಕಾಣುತ್ತೆ, ಅಂದರೆ ಮುಖ ಕಾಣಲ್ಲ. ಹಾಗಾಗಿ ಪಕ್ಕದಿಂದ ಹೋದರೆ ಮುಖ ಕಾಣಿಸುತ್ತೆ. ಇಲ್ಲಿ ಕೂಡ ನಾವು ಒಂದು ಕಿಂಡಿಯಲ್ಲಿ ಕೂಡ ಅಮ್ಮನವರನ್ನು ನಾವು ನೋಡ್ಬೋದು. ನೋಡಿ, ಈ ಥರ ಮೇಲೆ ಹೋಗಿ ಯಾರಾದರೂ ನೋಡಿಲ್ಲ ಅಂದರೆ ನೀವು ಪ್ರದಕ್ಷಿಣೆ ಬರೀ ಗೊತ್ತಿಲ್ಲ ಅಂದರೆ ಪ್ರದಕ್ಷಿಣೆನೇ ಹಾಕ್ತೀರಿ. ಹಾಗಾಗಿ ಹಾಗೆ ನೋಡೋಕೆ ಹೋಗಬೇಡಿ. ಇಲ್ಲಿ ಕರೆಕ್ಟಾಗಿ ಅಮ್ಮನವರ ಮೂರ್ತಿ ಕರೆಕ್ಟಾಗಿ ಕಾಣುತ್ತೆ. ಇಲ್ಲಿಂದ ನಾನು ದರ್ಶನವನ್ನು ಪಡೆಯಬಹುದು. ಒಂದು ಆಮೇಲೆ ಗರ್ಭಗುಡಿಯಲ್ಲಿ ಹೋದರೆ ಎಷ್ಟೊಂದು ಕರೆಕ್ಟಾಗಿ ಕಾಣಲ್ಲ. ನೋಡಿ, ದೇವಸ್ಥಾನದ ಕಾರ್ಯಾಲಯ ಅಂತ ಬರೆದಿದ್ದಾರೆ ಇದು. ನೋಡಿ, ನಾವು ದರ್ಶನ ಮಾಡಿಕೊಂಡು ಆಚೆ ಕಡೆ ಬಂದ್ವಿ. ಬರ್ತಾ ಬರ್ತಾ ಇಲ್ಲಿ ನೋಡಿ ಎಷ್ಟು ಜನ ಏನು ದುಡ್ಡು ಕೇಳ್ತಿದ್ದಾರೆ ಅಂದರೆ, ಬಟ್ ಅಲ್ಲಿ ಕೂಡ ನಮ್ಮ ಗರ್ಭಗುಡಿಯಲ್ಲಿ ಏನಾಯಿತು ಅಂತಂದರೆ, ನಾವು ಸ್ವಲ್ಪ ದೂರಿಂದ ಬಂದಿದ್ದೀವಿ ಅಂತ ಹೇಳಿ ಸ್ವಲ್ಪ ನಮಸ್ಕಾರ ಮಾಡಬೇಕು ಅಂತೇಳಿ ನಾವು ಮಂಡಿ ಊರಿ ನಮಸ್ಕಾರ ಮಾಡಬೇಕಾದ್ರೆ ಅವ್ರು ಏನು ಕೇಳಿದ್ರು, ದುಡ್ಡು ಕೇಳಿದ್ರು. ದುಡ್ಡು ಕೇಳಿದ್ರೆ ಕೊಡ್ತಿದ್ವಿ, ಅದಕ್ಕೇನಲ್ಲ. ಬಟ್ ದುಡ್ಡು ಕೇಳಿದ್ರೆ ದುಡ್ಡು ಕೊಟ್ಟರೆ ಮಾತ್ರ ಅಲ್ಲಿ ಕೂತು ನಮಸ್ಕಾರ ಮಾಡಬೇಕಂತೆ. ದುಡ್ಡು ಕೊಡಲಿಲ್ಲ ಅಂತಂದರೆ ದೂರಿಂದ ಬನ್ನಿ ಸುಮ್ಮನೆ ಎದ್ದು ನಿಂತ್ಕೊಂಡು ನಮಸ್ಕಾರ ಮಾಡ್ಕೊಂಡು ಬಂದುಬಿಡ್ಬೇಕಂತೆ. ಹಾಗಾಗಿ ಸ್ವಲ್ಪ ಅಲ್ಲಿ ವಾದ ವಿದ ವಿವಾದಗಳನ್ನು ಕೂಡ ಆಯಿತು. ಯಾಕಂತಂದರೆ ದುಡ್ಡು ಕೊಟ್ಟವ್ರಿಗೆ ಒಂದು ನಮಸ್ಕಾರ, ದುಡ್ಡು ಕೊಡದೇ ಇರೋರಿಗೆ ಹೋಗಿ ಹೋಗಿ ಅಂತ ಹೇಳೋದು ತುಂಬ ತಪ್ಪು. ಯಾಕಂತಂದರೆ ದೂರಿಂದ ಹೋಗಿ ಬಂದಿರ್ತೀವಿ, ನಮಸ್ಕಾರ ಮಾಡಬೇಕಂತ ಎಲ್ಲರಿಗೂ ಇರುತ್ತೆ. ಬಟ್ ದುಡ್ಡು ಕೊಟ್ಟವ್ರಿಗೆ ಅಷ್ಟೇ ನಮಸ್ಕಾರ ಅಂತ ಅನ್ನೋದು ಇದು ದೇವಸ್ಥಾನಗಳಲ್ಲಿ ಯಾವುದಕ್ಕೂ ಯಾವುದೇ ಕಾರಣಕ್ಕೂ ಕೂಡ ಇರಬಾರ್ದು ಅಂತ ನನ್ನ ಅನಿಸಿಕೆ. ಯಾಕಂತಂದರೆ ಸ್ವಲ್ಪ ದೂರಿಂದ ಬಂದು ಬಡವರು ಇರ್ತಾರೆ, ಆಮೇಲೆ ಬರೀ ಬಸ್ ಚಾರ್ಜ್ ಹಾಕ್ಕೊಂಡು ಬಂದು ನಾವು ದೇವಸ್ ದೇವಿಯ ದೇವಸ್ಥಾನಕ್ಕೆ ಬಂದು ನಾವು ಆಶೀರ್ವಾದವನ್ನು ಪಡ್ಕೊಂಡು ಹೋಗುವಂಥ ಜನ ಕೂಡ ಇರ್ತಾರೆ. ಅಲ್ಲಿ ನೂರು ಇನ್ನೂರು ಕೊಡು, ನಿನಗೆ ದರ್ಶನ ಕೊಡ್ತೀವಿ, ಇಲ್ಲ ಅಂತಂದರೆ ನೀವು ಇಲ್ಲಿಂದಲೇ ಹೋಗ್ಬೋದು ಅಂತ ಹೇಳಿದೆ ಇದು ತಪ್ಪಾಗುತ್ತೆ. ಇದು ದೇವಸ್ಥಾನಗಳಲ್ಲಿ ನಡಿಬಾರ್ದು ಅಂತ ಹೇಳ್ತೀನಿ. ಬಟ್ ಯಾವುದೇ ದೇವಸ್ಥಾನಗಳಲ್ಲಿ ಈ ಥರ ದರ್ಶನ ಪಡೆಯುವಾಗ ದುಡ್ಡು ಅಂತೂ ಕೇಳೋಕ್ಕೆ ಹೋಗಬೇಡಿ, ಇದು ಸರಿಯಲ್ಲ. ಯಾಕಂತಂದರೆ ದುಡ್ಡು ಕೊಟ್ಟು ನಾವು ಆಶೀರ್ವಾದ ಕೊಡಿಸ್ತೀನಿ ಅಮ್ಮನ ಕಡೆಯಿಂದ ಅಂತ ಅನ್ನೋದು ತುಂಬ ತಪ್ಪು. ಇವಾಗ ನಾವು ದರ್ಶನ ಮಾಡಿಕೊಂಡು ಆಮೇಲೆ ಆಚೆ ಕಡೆ ಬಂದು ತೆಂಗಿನಕಾಯಿ ಎಲ್ಲ ಒಡೆಸ್ಕೊಂಡು ಬಂದ್ವಿ. ಇವಾಗ ಸ್ವಲ್ಪ ಏನು ಅದ್ರ ಬರಾಳ ತೊಗೊಡ್ಬೇಕು ಅಂತ ಈ ಥರ ನಾವು ದೇವಸ್ಥಾನಕ್ಕೆ ಹೊರಗಡೆ ಬಂದಾಗ ಈ ಥರ ಇದು ಪರಾಳದ ಅಂಗಡಿಗಳನ್ನು ಕೂಡ ಹಾಕಿದ್ರು. ನೋಡಿ ಯಾವ ಥರ ಇದೆ. ಆಮೇಲೆ ಪ್ರತಿಯೊಂದು ಕೂಡ ತುಂಬಾ ಕಾಸ್ಟ್ಲಿ ಇದ್ದು. ಒಂದು ಒಂದು ಬ್ಯಾಂಗಲ್ಸ್ ತೊಗೋಬೇಕಂದ್ರೆ ಹಂಡ್ರೆಡ್ ಏಯ್ಟಿ ರುಪಿ ಇತ್ತು. ಬರೀ ಒಂದು ಟೆಡ್ಡಿ ಬಿಯರ್ ಅಥವಾ ಒಂದು ಬ್ಯಾಟ್ ಬಾಲ್ ತೊಗೋಬೇಕಂತಂದರೆ ಇನ್ನೂರು ಮುನ್ನೂರು ಕೂಡ ಅಂತಲೂ ಹೇಳ್ತಿದ್ರು. ಹಾಗಾಗಿ ನಾವು ಇಲ್ಲಿ ಏನು ಪರ್ಚೇಸ್ ಮಾಡಲಿಲ್ಲ, ತುಂಬಾ ಕಾಸ್ಟ್ಲಿಯಾಗಿ ಹೇಳ್ತಿದ್ರು ಅಂತ. ನೋಡಿ, ನೋಡೋಕ್ಕೆ ಮಾತ್ರ ಎಲ್ಲ ಚೆನ್ನಾಗಿಟ್ಟಿದ್ದಾರೆ, ಬಟ್ ತುಂಬಾ ಕಾಸ್ಟ್ಲಿ. ಇಲ್ಲಿ ನೋಡೋಕ್ಕೂ ಆಚೆ ಕಡೆ ತೊಗೊಳಕ್ಕೂ ತುಂಬಾ ಡಿಫ್ರೆಂಟಾಗಿತ್ತು. ಹಾಗಾಗಿ ನಾವೇನು ಪರ್ಚೇಸ್ ಕೂಡ ಮಾಡಲಿಲ್ಲ. ನಾವು ಅಮ್ಮನ ಆಶೀರ್ವಾದ ಪಡ್ಕೊಂಡು ಕಾಯಿ ಹೊಡ್ಕೊಂಡು ನಾವು ಬಂದ್ವಿ. ನೋಡಿ ಈ ಥರ ಅಮ್ಮ ಅಮ್ಮನ ದರ್ಶನವನ್ನು ಪಡ್ಕೊಂಡು ಮತ್ತೆ ಆಚೆ ಕಡೆ ಬಂದ್ವಿ. ನೋಡಿ ಈ ಥರ ಅಮ್ಮನ ದ ಗರ್ಭಗುಡಿಯಲ್ಲಿ ಕೂತು ಈ ಥರ ಫೋಟೋ ತಗೊಂಡ್ವಿ. ಆಮೇಲೆ ಎಲ್ಲರೂ ಕೂಡಿ ಖುಷಿಪಟ್ವಿ. ಆಮೇಲೆ ನೋಡದೇ ಇರೋರು ಇದ್ದರು, ನೋಡದೇ ಇರೋರು ಇದ್ದರು. ದೇವಸ್ಥಾನಕ್ಕೆ ಬಂದು ಖುಷಿ ಆಯಿತು ಅಂತಲೂ ಕೂಡ ಹೇಳಿದರು. ನೋಡಿ ದೇವಸ್ಥಾನ ಹೊರಗಡೆ ತೆಗೆದಿರುವಂತಹ ಫೋಟೋ ಇದು. ಆಮೇಲೆ ಪ್ರತಿಯೊಂದಕ್ಕೂ ದೇವಸ್ಥಾನದಲ್ಲಿ ದುಡ್ಡು ಕೇಳ್ತಾರೆ. ದುಡ್ಡು ಕೇಳೋಕ್ಕಂತೂ ಹೋಗಬೇಡಿ, ದಯವಿಟ್ಟು ಹೇಳ್ತೀನಿ. ದೇವಸ್ಥಾನದಲ್ಲಿ ನಾವು ನಾವು ಭಕ್ತಿಯಿಂದನೇ ಎಷ್ಟೇ ಆಗಲಿ ಐದು ರೂಪಾಯಿ ಕೊಟ್ಟರು, ಐವತ್ತು ರೂಪಾಯಿ ಕೊಟ್ಟರು, ಐದು ರೂಪಾಯಿ ಐದುನೂರು ರೂಪಾಯಿ ಕೊಟ್ಟರು ಅದು ಕೂಡ ಭಕ್ತಿನೇ. ಬಟ್ ಇಷ್ಟೇ ಕೊಡಿ ಅಷ್ಟೇ ಕೊಡಿ, ನಾವು ಬಂದು ನಿಮಗೆ ದರ್ಶನ ಕೊಡ್ತೀವಿ, ಇಲ್ಲಾಂದರೆ ಇಲ್ಲ ಅಂತ ಹೇಳೋದಂತೂ ತುಂಬಾ ತಪ್ಪಿದು. ಈ ಥರ ಯಾರೂ ಮಾಡೋಕ್ಕೆ ಹೋಗಬೇಡಿ. ಯಾವುದೇ ಅರ್ಚಕರಾಗಲಿ, ಯಾವುದೇ ಪೂಜಾರಿಗಳು ಆಗಲಿ, ಪೂಜೆ ಮಾಡೋರಾಗಲಿ, ಪ್ರತಿಯೊಬ್ಬರು ಈ ಥರ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ ಅಂತ ನನ್ನ ಅನಿಸಿಕೆಯನ್ನು ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋದಲ್ಲಿ ಏನಾದರೂ ತಪ್ಪುಗಳಾದರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you, ಧನ್ಯವಾದಗಳು.